karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನೋಡಿ, ನಾನೊಬ್ಬ ಸಣ್ಣ ಶಾಸಕ. ನನಗೆ ಆದಂಥ ಸಾಕಷ್ಟು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನನಗೆ ನನ್ನ ಕ್ಷೇತ್ರದ ಬಗ್ಗೆ ಗಮನ ಕೊಡೋಕೆ ಹೇಳಿದ್ದಾರೆ. ನಾನು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಇದಕ್ಕೆ ಕೊಡಲ್ಲ. ನಾನು ಈ ಹಿಂದೆನೂ ಕೂಡ ಹೇಳಿದ್ದೆ, ಅದಕ್ಕೆ ನಾನು ಬದ್ಧವಾಗಿರ್ತೇನೆ. ಅಷ್ಟು ಮಾತ್ರ ನಾನು ಹೇಳಬಲ್ಲೆ.
2.5 ವರ್ಷ ಆಯ್ತು.
ಅಂದ್ರೆ 2 ವರ್ಷ ಆದ್ಮೇಲೆ
ಡಿಕೆ ಅವ್ರಿಗೆ ಮುಂದೆ ಅವಕಾಶ ಸಿಗುತ್ತಾ ಈ 2.5 ವರ್ಷದಲ್ಲಿ?
ಹೇಳದ್ನಲ್ಲ, ನನಗೆ ಹೈಕಮಾಂಡ್ನವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಸುರ್ಜಿವಾಲಾ ಸಾಹೇಬರು, ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ನನ್ನನ್ನು ಯಾವುದೇ ರೀತಿಯಲ್ಲಿ ಮಾಧ್ಯಮದಲ್ಲಿ ನೀವು ಇದನ್ನು ಹೇಳಿಕೆ ಕೊಡಬೇಡ್ದು ಅಂತ ಹೇಳಿ ನನಗೆ ಹೇಳಿದ್ದಾರೆ. ನಾನು ನನ್ನ ಮಾತಿಗೆ ನಾನು ಬದ್ಧವಾಗಿರ್ತೀನಿ ಅಂತ ಹೇಳ್ತಾ ಇದ್ದೆ.
ಬಟ್ ಇಂಟರ್ನಲ್ ಮಾತುಕತೆ ಆಗಿದೆಯಾ ಅಂತೇಳಿ, ಅಂದ್ರೆ ಸುರ್ಜೇವಾಲ ಅವ್ರ ಮಾಧ್ಯಮ ಮುಂದೆ ಹೇಳ್ಬೇಡಿ ಅಂತ ಹೇಳಿದ್ದಾರೆ.
ನಾನು ಹೇಳ್ತೇನೆ,
ಡಿಕೆ ಶಿವಕುಮಾರ್ ಅವಕಾಶ ಕೊಡ್ತೀನಿ ಅಂತ ಏನಾದ್ರು ಹೇಳಿದಾರೆ ಸರ್ ಅಂತ ಹೇಳಿ.
ಅದೆಲ್ಲ ಹೈಕಮಾಂಡ್ ಬಿಟ್ಟಂತ ವಿಚಾರ. ಇವತ್ತು ಹೈಕಮಾಂಡ್ ಏನ್ ಮಾಡ್ತದೆ ಅದನ್ನ ಕಾದ್ ನಾವು ನೋಡ್ಬೇಕಾಗ್ತದೆ. ಅಶೋಕ್ ವಿರೋಧ ಪಕ್ಷದ ನಾಯಕರು, ಪಾಪ ಅವ್ರಿಗೆ ಬೇರೆ ಕೆಲಸ ಇಲ್ಲ. ನಮ್ಮ ಪಕ್ಷದ ಬಗ್ಗೆ ಟೀಕೆ ಬೇರೆ ಬಿಟ್ಟು ಅವ್ರಿಗೆ ಬೇರೆ ಏನು ಕೆಲಸನೇ ಇಲ್ವಲ್ಲ. ಅವ್ರದ್ದಾದಂಥ ಅದೊಂದು ವೃತ್ತಿ ಬೆಳೆಸ್ಕೊಂಡಿದ್ದಾರೆ. ಪಂಗ್ನಾಮ, ಚಂಬು ಹಿಡ್ಕೊಳ್ಳೋದು, ಏನು ಕೆಲಸ ಮಾಡ್ತಾ ಇಲ್ಲ, ಹಂಗಾಯ್ತು ಹಿಂಗಾಯ್ತು, ಅವೆಲ್ಲ ಟೀಕೆ ಟಿಪ್ಪಣಿ ಅವೆಲ್ಲ ವಿರೋಧ ಪಕ್ಷದವ್ರು ಮಾಡಿದ್ರೆ ಇನ್ಯಾರು ಮಾಡ್ತಾರೆ? ನಮ್ಗೆ ಎಚ್ಚರಿಕೆ ಕೊಡ್ತಾರೆ, ನಾವು ಕೆಲಸ ಮಾಡ್ತೀವಿ.
ಅಂದ್ರೆ ಡಿಕೆ ಶಿವಕುಮಾರ್ ಸರ್ ಪದೇ ಪದೇ ಅವಕಾಶಕ್ಕೋಸ್ಕರ ದೆಹಲಿಗೆ ಹೋಗ್ತಾ ಇರುವಂತದ್ದು ಸರ್.
ನೋಡಿ, ಯಾರು ಕೂಡ ನಮ್ಮ ನಾಯಕರು ಯಾವತ್ತೂ ಕೂಡ ಅವಕಾಶವಾದಿ ಅಲ್ಲ. ಅವರ ಸಂಘಟನೆ, ಅವರ ಹೋರಾಟ, ಅವರ ಶ್ರಮ ಇವತ್ತು ನಮ್ಮ ಪಕ್ಷಕ್ಕೆ ಶಕ್ತಿ ಕೊಟ್ಟಿದೆ. ಅದರ ಪ್ರತಿಫಲ ನಾವೆಲ್ಲರೂ ಕೂಡ ಸರ್ಕಾರ ರಚನೆ ಮಾಡಿದ್ದೀವಿ. ಅವರ ಅಧಿಕಾರಕ್ಕೋಸ್ಕರ ಯಾವತ್ತೂ ಕೂಡ ಅವರು ಡೆಲ್ಲಿಗೆ ಭೇಟಿ ಮಾಡ್ದಂತಾರಲ್ಲ. ಒಬ್ಬ ಪಕ್ಷದ ಪ್ರಾಮಾಣಿಕಸ್ಥಾಗಿ, ಒಬ್ಬ ಪಕ್ಷದ ಅಧ್ಯಕ್ಷನಾಗಿ, ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಅವರು ಏನೆಲ್ಲ ಮಾಡ್ಬೇಕು ಆ ಜವಾಬ್ದಾರಿಯನ್ನು ನಿಭಾಯಿಸ್ಲಿಕ್ಕೆ ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಹೊರತು ಬೇರೆ ಯಾವುದೇ ರೀತಿಯಾದಂಥ ಆಡಳಿತಕ್ಕೋಸ್ಕರವಾಗಿ ಅಥವಾ ಬೇರೆಯವರ ವೈಯಕ್ತಿಕವಾದಂಥ ಒಂದು ಪ್ರತಿಭೆ ಇದಕ್ಕಾಗ್ಲಿ ಫಲಕ್ಕಾಗ್ಲಿ ಅವ್ರು ಹೋಗ್ತಾ ಇಲ್ಲ. ಅವರು
ಅವ್ರ ಶ್ರಮ ಪ್ರತಿಫಲ ಸಿಗುತ್ತಾ ಈ ಟರ್ಮಲ್ಲಿ?
ನೋಡಿ, ಹೇಳ್ತೀನಲ್ಲ, ಪ್ರಾರ್ಥನೆ ಯಾವತ್ತೂ ಫಲ ಕೊಟ್ಟೇ ಕೊಡ್ತದೆ ಅಂತ ಅವರು ಹೇಳ್ತಾರೆ, ನಾನು ಹೇಳ್ತೀನಿ. ಪ್ರಾರ್ಥನೆ ಯಾವಾಗಲೂ ಫಲ ಕೊಡ್ತದೆ, ಶ್ರಮಕ್ಕೆ ಯಾವತ್ತೂ ಫಲ ಇದ್ದೇ ಇದೆ.